ಆಯುರ್ವೇದ ಸೇವೆಗೆ ಕೋಟೆನಾಡಿನ ಬಾಗಮಾರ ಅವರಿಗೆ ಜಾಗತಿಕ ಮಾನ್ಯತೆ. ವಿಶ್ವ ಆಯುರ್ವೇದ ರತ್ನ ಗೌರವಕ್ಕೆ ಭಾಜನಾದ ಗಜೇಂದ್ರಗಡದ ಅಶೋಕ ಬಾಗಮಾರ. ಭಾರತದ ಪಾರಂಪರಿಕ ವೈದ್ಯಕೀಯ ಪದ್ಧತಿಯಾದ ಆಯುರ್ವೇದವು ಇಂದು ಜಾಗತಿಕ ಮಟ್ಟದಲ್ಲಿ ಹೊಸ ಒತ್ತು ಪಡೆದುಕೊಳ್ಳುತ್ತಿರುವ ಸಂದರ್ಭದಲ್ಲಿ, ಆಯುರ್ವೇದ ಕ್ಷೇತ್ರಕ್ಕೆ ಸಲ್ಲಿಸಿದ ನಿಸ್ವಾರ್ಥ ಸೇವೆಗೆ ಗಜೇಂದ್ರಗಡದ ಉದ್ಯಮಿ ಹಾಗೂ ಸಮಾಜ ಸೇವಕರಾದ ಅಶೋಕ ಬಾಗಮಾರ ಅವರಿಗೆ ವಿಶ್ವ ಆಯುರ್ವೇದ ರತ್ನ ಪ್ರಶಸ್ತಿ ಲಭಿಸಿರುವುದು ಜಿಲ್ಲೆಯಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಹೆಮ್ಮೆಯ ವಿಷಯವಾಗಿದೆ. ಆಯುಷ್ ಸಚಿವಾಲಯ ಹಾಗೂ ರಾಜ್ಯ ಆಯುಷ್ ಇಲಾಖೆಯ ಸಹಯೋಗದಲ್ಲಿ ಕಜೆ ಆಯುರ್ವೇದಿಕ್ ಚಾರಿಟೇಬಲ್ ಫೌಂಡೇಶನ್ ವತಿಯಿಂದ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಹಮ್ಮಿಕೊಂಡಿರುವ 4 ದಿನಗಳ ವಿಶ್ವ ಆಯುರ್ವೇದ ಸಮ್ಮೇಳನದ ವೇದಿಕೆಯಲ್ಲಿ ಈ ಗೌರವ ಪ್ರದಾನಿಸಲಾಯಿತು. ಆಯುರ್ವೇದದ ಸಂರಕ್ಷಣೆ, ವಿಸ್ತರಣೆ ಹಾಗೂ ಸಮಾಜಮುಖಿ ಸೇವೆಗೆ ಕೊಡುಗೆ ನೀಡಿದ ಸಾಧಕರನ್ನು ಗುರುತಿಸುವ ಉದ್ದೇಶದಿಂದ ಈ ಪ್ರಶಸ್ತಿಗಳನ್ನು ನೀಡಲಾಗಿದೆ. ವಿಶ್ವ ಆಯುರ್ವೇದ ಸಮ್ಮೇಳನದ ರೂವಾರಿಯಾಗಿರುವ ಡಾ. ಗಿರಿಧರ ಕಜೆ ಅವರು ಅಶೋಕ ಬಾಗಮಾರ ಅವರಿಗೆ ಪ್ರಶಸ್ತಿ ಪ್ರದಾನಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ದೇಶದ ವಿವಿಧ ಭಾಗಗಳಿಂದ ಆಯ್ಕೆಯಾದ 100 ಆಯುರ್ವೇದ ಸಾಧಕರಿಗೆ ಆಯುರ್ವೇದ ವಿಶ್ವರತ್ನ ಪ್ರಶಸ್ತಿಯನ್ನು ನೀಡಲಾಗಿದ್ದು, ಖ್ಯಾತ ಚಿಂತಕ ಡಾ. ಗುರುರಾಜ ಕರ್ಜಗಿ ಸೇರಿದಂತೆ ಅನೇಕ ಗಣ್ಯರು ಪ್ರಶಸ್ತಿ ಪ್ರದಾನದಲ್ಲಿ ಭಾಗವಹಿಸಿದ್ದರು. ಅಶೋಕ ಬಾಗಮಾರ ಅವರು ಉದ್ಯಮಿಯಾಗಿ ಯಶಸ್ವಿಯಾಗಿರುವುದರ ಜೊತೆಗೆ ಸಮಾಜ ಸೇವೆ, ಆರೋಗ್ಯ ಜಾಗೃತಿ ಹಾಗೂ ಆಯುರ್ವೇದದ ಮಹತ್ವವನ್ನು ಜನಸಾಮಾನ್ಯರಿಗೆ ತಲುಪಿಸುವಲ್ಲಿ ನಿರಂತರವಾಗಿ ಶ್ರಮಿಸುತ್ತಿದ್ದಾರೆ. ಗ್ರಾಮೀಣ ಭಾಗಗಳಲ್ಲಿ ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವುದು, ಪರಂಪರೆಯ ಆರೋಗ್ಯ ಚಿಕಿತ್ಸಾ ಪದ್ಧತಿಗಳಿಗೆ ಬೆಂಬಲ ನೀಡುವುದು ಮತ್ತು ಸಮಾಜದ ಹಿಂದುಳಿದ ವರ್ಗಗಳಿಗೆ ಸಹಾಯ ಮಾಡುವುದರಲ್ಲಿ ಅವರ ಸೇವೆ ಗಣನೀಯವಾಗಿದೆ. ಇಂತಹ ಸೇವೆಗಳೇ ಅವರಿಗೆ ಈ ಜಾಗತಿಕ ಗೌರವ ಲಭಿಸಲು ಕಾರಣವಾಗಿವೆ. 4 ದಿನಗಳ ಈ ವಿಶ್ವ ಆಯುರ್ವೇದ ಸಮ್ಮೇಳನವನ್ನು ವಚನಾನಂದ ಸ್ವಾಮೀಜಿ, ರಾಘವೇಶ್ವರ ಭಾರತಿ ಸ್ವಾಮೀಜಿ ಹಾಗೂ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿ ಅವರು ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಪ್ರದೀಪ್ ಕುಮಾರ್ ಪ್ರಜಾಪತಿ, ಡಾ. ಗಿರಿಧರ ಕಜೆ, ದಿನೇಶ್ ಗುಂಡೂರಾವ್, ಕೌಸ್ತುಭ ಉಪಾಧ್ಯಾಯ ಹಾಗೂ ಜಯಶ್ರೀ ಉಳ್ಳಾಲ್ ಉಪಸ್ಥಿತರಿದ್ದು, ಆಯುರ್ವೇದದ ವೈಜ್ಞಾನಿಕ ಮಹತ್ವ ಹಾಗೂ ಭವಿಷ್ಯದ ಅಗತ್ಯತೆಯ ಬಗ್ಗೆ ಮಾತನಾಡಿದರು. ಒಟ್ಟಾರೆ ಅಶೋಕ ಬಾಗಮಾರ ಅವರಿಗೆ ಲಭಿಸಿದ ವಿಶ್ವ ಆಯುರ್ವೇದ ರತ್ನ ಪ್ರಶಸ್ತಿ ಅವರ ವೈಯಕ್ತಿಕ ಸಾಧನೆಯಷ್ಟೇ ಅಲ್ಲ, ಗಜೇಂದ್ರಗಡದ ಸಾಮಾಜಿಕ ಸೇವಾ ಪರಂಪರೆ ಹಾಗೂ ಆಯುರ್ವೇದದ ಮೇಲಿನ ನಿಷ್ಠೆಗೆ ಸಿಕ್ಕ ಗೌರವವಾಗಿದೆ.
ಪ್ರತಿ ರಾಜ್ಯದಿಂದ
ಸ್ಟೇಜ್ ಇದೆ ಕ್ಯಾಂಡಿಡೇಟ್ಸು.
ಇದನ್ನು ಮಾಡಿದವರು ಯಾರು? ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದು. ಡಾಕ್ಟರ್ ಕಜೆಯವರು. ಅವರು ಹೆಸರು ಬಿಟ್ಟಾರಂದ್ರೆ ಪ್ರಶಾಂತಿ. ನಮ್ಮ ಕಚೇರಿ ಇನ್ನಿದವರು. ಯಾಕಂದ್ರೆ ಅವ್ರ ಉದ್ದೇಶ ಪರರಿಗೆ ಶಾಂತಿ ನೀಡಬೇಕು, ಪರರಿಗೆ ಆರೋಗ್ಯವಂತರಾಗಿ ಮಾಡಬೇಕು, ಪರರಿಗೆ ಎಲ್ಲರೂ ಸುಖವಾಗಿ ಬಾಳಬೇಕಂತ ಇಂಥ ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ದಾರೆ. ಒಂದು ನನಗೆ ಆಶ್ಚರ್ಯ ಆಗಿದೆ. ನನ್ನ ಲಗ್ನ ಆದ್ಮೇಲೆ.
ನಮ್ಮ ಮಾವನ ಮನೆಗೆ ಹೋಗಿದ್ದೆ. ಇಷ್ಟು ಶಿಸ್ತು ಊಟ ಅಲ್ಲಿ ನಮಗೆ ಸಿಗಲಿಲ್ಲ. ಇಲ್ಲಿ ಊಟ ಅಂದ್ರೆ ನಮ್ಮ ಮಾವನ ಮನೆಗಿಂತ ಹೆಚ್ಚಿನ ಒಂದು ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಆಯುರ್ವೇದ ಬಗ್ಗೆ ಹೆಚ್ಚಿನ ಒಂದು ಕಾಳಜಿ ವಹಿಸಿದಂತ ನಮ್ಮ.